ಗುಡಿಬಂಡೆ ಪಟ್ಟಣದ ಹೊರವಲಯದ ಐತಿಹಾಸಿಕ ಏಡುಗರ ಅಕ್ಕಮ್ಮ ದೇವತೆಯ ಜಾತ್ರೆ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಮಂಗಳವಾರ ದೀಪೋತ್ಸವ ಮತ್ತು ಬುಧವಾರ ಕಾಯಿ ಉಟ್ಲು ಪರುಷೆಯ 2 ದಿನಗಳ ಗ್ರಾಮ ದೇವತೆ ಜಾತ್ರೆಯು ಅದ್ದೂರಿಯಾಗಿ ನಡೆಯಿತು. ಗುಡಿಬಂಡೆಯ 7 ಗ್ರಾಮ ದೇವತೆಗಳ ಪೈಕಿ ಹಿರಿಯಳಾದ ಏಡುಗರ ಅಕ್ಕಮ್ಮ ದೇವತೆಗೆ ಮಂಗಳವಾರದಂದು ನೂರಾರು ಮಹಿಳೆಯರು ತಂಬಿಟ್ಟಿನ ದೀಪಗಳನ್ನು ವಿವಿಧ ಹೂಗಳಿಂದ ಅಲಂಕರಿಸಿ ವಾಲ್ಮೀಕಿ ನಗರದಲ್ಲಿ ದೀಪ ಬೆಳಗಿದರು. ಏಡುಗರ ಅಕ್ಕಮ್ಮ, ಮುತ್ಯಾಲಮ್ಮ, ಸಪ್ಪಲಮ್ಮ, ಮಾರೆಮ್ಮ, ಕೊಲ್ಲಾಪುರಿ ಮಹಾಲಕ್ಷ್ಮಿ, ಗಂಗಮ್ಮ ಮತ್ತು ಸತ್ಯಮ್ಮ ಈ 7 ಅಮ್ಮನವರು ಗುಡಿಬಂಡೆಯ ಗ್ರಾಮ ದೇವತೆಗಳಾಗಿ ಶತಮಾನಗಳಿಂದ ಪೂಜಿತರಾಗಿದ್ದಾರೆ. ಶತಮಾನಗಳ ಹಿಂದೆ ಪ್ಲೇಗ್ ಮತ್ತು ಮಾರಣಾಂತಿಕ ರೋಗಗಳಿಂದ ರಕ್ಷಣೆಗಾಗಿ ಗ್ರಾಮ ದೇವತೆಗಳಿಗೆ ಹರಕೆ ಮಾಡಿ ರೋಗಗಳು ವಾಸಿಯಾದಾಗಿನಿಂದ ವರ್ಷಕ್ಕೊಮ್ಮೆ ಜಾತ್ರೆಯ ಸಂಪ್ರದಾಯವು ಇಂದಿಗೂ ಜೀವಂತವಾಗಿದೆ. ಈ ಜಾತ್ರೆಗೆ ಗುಡಿಬಂಡೆ ಸೇರಿದಂತೆ ವಿವಿಧ ಗ್ರಾಮಗಳಿಂದ ನೂರಾರು ಜನರು ಬಂದು ಬಳಗದವರೊಂದಿಗೆ ಆಗಮಿಸಿ ಭಾಗವಹಿಸಿದರು. ಜಾತ್ರೆಯ ಅಂಗವಾಗಿ ಸೋಮವಾರ ಸಂಜೆ 60 ಅಡಿ ಎತ್ತರದ ಉಟ್ಲು ಮರವನ್ನು ಪ್ರತಿಷ್ಠಾಪಿಸಲಾಯಿತು. ಬುಧವಾರ ಎತ್ತರದ ಕಲ್ಲಿನ ಕಂಬದ ಮೇಲಿನ ತಿರುಗುವ ತೊಟ್ಟಿಲಲ್ಲಿ ಕುಳಿತು ತೆಂಗಿನಕಾಯಿಯನ್ನು ಉದ್ದನೆಯ ಹಗ್ಗಕ್ಕೆ ಕಟ್ಟಿ ತಿರುಗಿಸಲಾಯಿತು. ಹತ್ತಾರು ಯುವಕರು ದೊಣ್ಣೆಗಳಿಂದ ಕಾಯಿಯನ್ನು ಒಡೆಯಲು ರೋಮಾಂಚಕ ಪ್ರಯತ್ನ ನಡೆಸಿದರು. ಕಾಯಿ ಒಡೆದವರಿಗೆ ಬಹುಮಾನ ಮತ್ತು ಈ ದೃಶ್ಯಗಳು ಜನರನ್ನು ರಂಜಿಸಿದವು. ಗುಡಿಬಂಡೆಯ ಈ ಗ್ರಾಮ ದೇವತೆ ಜಾತ್ರೆ ಸಂಪ್ರದಾಯ, ಭಕ್ತಿ ಮತ್ತು ಸಮುದಾಯದ ಸಂಗಮವಾಗಿದೆ. ಈ 2 ದಿನಗಳ ಉತ್ಸವವು ಗ್ರಾಮದ ಜನರ ಒಗ್ಗಟ್ಟಿನ ಸಂಕೇತವಾಗಿ ಇಂದಿಗೂ ಹೆಮ್ಮೆಯಿಂದ ಆಚರಿಸಲ್ಪಡುತ್ತಿದೆ.